ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಎರಡು ಸೂತ್ರಗಳನ್ನ ದೇಶದ ಜನರಿಗೆ ಕೊಟ್ಟಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಯಾರು ಬಿಜೆಪಿಯ ಫಾಲೋವರ್ಸ್ ಇದ್ದಾರೆ, ಬಿಜೆಪಿಯ ಅನುಯಾಯಿಗಳಿದ್ದಾರೆ, ಬಿಜೆಪಿಯ ಪದಾಧಿಕಾರಿಗಳಿದ್ದಾರೆ, ಬಿಜೆಪಿಯ ಕಾರ್ಯಕರ್ತರಿದ್ದಾರೆ, ಅವ್ರನ್ನ ಉದ್ದೇಶಿಸೇ ಮಾಡಿರುವಂಥ ಭಾಷಣದಲ್ಲಿ ಈ ಎರಡು ಸೂತ್ರಗಳನ್ನ ದೇಶದ ಮುಂದೆ ಇಟ್ಟಿದ್ದಾರೆ. ಏನದು ಎರಡು ಸೂತ್ರ? ಹಾಗಾದರೆ ನರೇಂದ್ರ ಮೋದಿ ಅವರು ಏನು ಹೇಳಲಿಕ್ಕೆ ಹೊರಟಿದ್ದಾರೆ? ಚುನಾವಣೆಯ ಹಿನ್ನೆಲೆಯಲ್ಲಿ ಅವರು ಯಾವ ಸಂದೇಶವನ್ನು ಕೊಡ್ತಾ ಇದ್ದಾರೆ? ನೋಡಿ, ಮೊದಲನೇ ಸೂತ್ರ ಅವ್ರು ಕೊಟ್ಟಿರೋದು 18 18 18, 3 ಬಾರಿ 18. ಏನಿದು 18? ನೋಡಿ, ನಿನ್ನೆ ನವದೆಹಲಿಯ ಭಾರತ ಮಂಟಪದಲ್ಲಿ ಬಿಜೆಪಿಯ ಪದಾಧಿಕಾರಿಗಳ ಒಂದು ರಾಷ್ಟ್ರೀಯ ಸಮಾವೇಶವನ್ನು ಆಯೋಜನೆ ಮಾಡಿದರು. ಅದರಲ್ಲಿ ನರೇಂದ್ರ ಮೋದಿಯವರು ಪ್ರಧಾನ ಭಾಷಣವನ್ನು ಮಾಡಿದ್ರು. ಈ ಸಂದರ್ಭದಲ್ಲಿ ಅವರು ತಮ್ಮ ಕಾರ್ಯಕರ್ತರಿಗೆ 18 18 18 ಅನ್ನುವಂಥ ಒಂದು ಸೂತ್ರವನ್ನು, ಫಾರ್ಮುಲಾ ಕೊಟ್ಟರು. ಏನಿದು 18 18 18 ಅಂದರೆ? ನೋಡಿ, ನಿನ್ನೆ 18ನೇ ತಾರೀಕು ನರೇಂದ್ರ ಮೋದಿಯವರು ಈ ಸಂದೇಶವನ್ನು ಕೊಡ್ತಾ ಇದ್ದಾರೆ. 18ನೇ ಲೋಕಸಭೆಗೆ ಈಗ ಚುನಾವಣೆ ನಡೀತಾ ಇರುವಂಥದ್ದು. ನೆಕ್ಸ್ಟ್ ನಾವೇನು ವೋಟ್ ಮಾಡ್ತೀವಿ ಅದು 18ನೇ ಲೋಕಸಭೆಗೆ ನಡೆಯುವಂಥ ಚುನಾವಣೆ. 18th ಪಾರ್ಲಿಮೆಂಟ್ಗೆ ನೀವು ಮತದಾನ ಮಾಡುವ ಜೊತೆಗೆ ಈ ಲೋಕಸಭಾ ಚುನಾವಣೆಗೂ ಮುನ್ನ ಈ ದೇಶದ ಯುವಕರು ಯಾರಿಗೆ 18 ವರ್ಷ ತುಂಬಿರುತ್ತೆ ಅವರು ಈ ದೇಶದ 18ನೇ ಲೋಕಸಭೆಗೆ ಮತದಾನ ಮಾಡುವಂಥ ಒಂದು ಅವಕಾಶವನ್ನು ಪಡೀತಾರೆ. ಹಾಗೆ 18 ವರ್ಷ ತುಂಬಿದ ಯುವಕರನ್ನ ತಲುಪುವಂಥ ಕೆಲಸವನ್ನು ಮಾಡಿ, ಅವರಿಗೆ ಬಿಜೆಪಿಯ ಬಗ್ಗೆ ನಂಬಿಕೆಯನ್ನು ಮೂಡಿಸಿ, ಈ ದೇಶದ ಅಭಿವೃದ್ಧಿ ಬಿಜೆಪಿಯಿಂದ ಮಾತ್ರ ಸಾಧ್ಯ ಅನ್ನುವಂಥ ಸಂದೇಶವನ್ನು ಅವರಿಗೆ ತಲುಪಿಸಿ ಅನ್ನುವಂಥ ಮೆಸೇಜನ್ನು ನರೇಂದ್ರ ಮೋದಿಯವರು ಕೊಟ್ಟಿದ್ದಾರೆ. ಅಂದರೆ 18ನೇ ತಾರೀಕು ಕೊಟ್ಟಂಥ ಮೆಸೇಜ್, 18ನೇ ಲೋಕಸಭೆಗೆ ಮತದಾನ, 18 ತುಂಬಿದ ಯುವಕರಿಂದ ಬಿಜೆಪಿಗೆ ವೋಟನ್ನು ಹಾಕಿಸುವಂತಹ ಒಂದು ಜವಾಬ್ದಾರಿ. ಇದನ್ನು 18 18 18 ಅನ್ನುವ ಸೂತ್ರದೊಂದಿಗೆ ದೇಶದ ಜನರಿಗೆ ಸಂದೇಶವನ್ನು ನೀಡಿದ್ದಾರೆ. ಹಾಗೆ ಇನ್ನೂ ಒಂದು ಸೂತ್ರವನ್ನು ಕೊಟ್ಟರು, ಅದೇನು ಅಂದರೆ 370 370 370. ಏನಿದು 370 370 370 ಅಂದರೆ ಏನು? ನಿಮಗೆಲ್ಲ ಗೊತ್ತೇ ಇದೆ. ಒಂದು 370ನೇ ವಿಧಿಯನ್ನು ರದ್ದು ಮಾಡಿದ್ದು, ಅದನ್ನೇ ಉಲ್ಲೇಖಿಸಿ ನರೇಂದ್ರ ಮೋದಿ ಅವರು ಹೇಳಿದ್ರು. ನೋಡಿ, 370ನೇ ವಿಧಿಯನ್ನು ರದ್ದು ಮಾಡುವಂಥದ್ದು ಸಣ್ಣ ವಿಚಾರ ಅಲ್ಲ, ನಮಗದೊಂದು ಎಮೋಷನಲ್ ಇಶ್ಯೂ, ನಮಗೊಂದು ಭಾವನಾತ್ಮಕ ವಿಚಾರ. ಯಾಕಂದ್ರೆ ಬಿಜೆಪಿಯ ಸಂಸ್ಥಾಪಕ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಕನಸದು, ಅದನ್ನು ನಾವು ಮಾಡಿದ್ದೀವಿ, 370ನೇ ವಿಧಿಯನ್ನು ರದ್ದು ಮಾಡಿದ್ದೀವಿ. ಹಾಗೆ ಈ ಬಾರಿ 370 ಸ್ಥಾನಗಳನ್ನ ಬಿಜೆಪಿ ಸ್ವಂತ ಬಲದ ಮೇಲೆ ಗೆಲ್ಲಬೇಕು. ಇದಕ್ಕಾಗಿ 370 ಅನ್ನುವಂಥ ಸೂತ್ರದೊಂದಿಗೆ ಮುಂದುವರಿಯಿರಿ ಅನ್ನುವ ಸಂದೇಶವನ್ನು ಕೊಟ್ಟರು. ಮತ್ತೊಂದು 370 ಒಂದು 370ನೇ ವಿಧಿ ರದ್ದು ಮಾಡಿದ್ದು, ಅದನ್ನು ಜನರಿಗೆ ತಲುಪಿಸಬೇಕು. ಎರಡನೇದು 370 ಸ್ಥಾನಗಳ ಗುರಿ, ಅದನ್ನು ಗೆಲ್ಲಬೇಕು. ಮೂರನೇದು, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯಲ್ಲಿ ಏನು ಓಟು ಸಿಕ್ಕಿತ್ತು ಪ್ರತಿ ಬೂತಲ್ಲಿ ಆ ಓಟುಗಳ ಸಂಖ್ಯೆ 370 ಹೆಚ್ಚು ಓಟುಗಳು ಬರಬೇಕು. ಪ್ರತಿ ಬೂತಿಂದ ನೀವು ಮತದಾರರಿಂದ 370 ಹೆಚ್ಚು ಓಟು ಬರುವ ಹಾಗೆ ನೋಡಿಕೊಳ್ಳಬೇಕು. ಈ ಸಂದೇಶವನ್ನು ಕೂಡ ಕೊಟ್ಟರು. ಹೀಗೆ ಒಂದು 18 18 18 ಅನ್ನುವಂಥ ಸೂತ್ರ, ಇನ್ನೊಂದು 370 370 370 ಅನ್ನುವಂಥ ಸೂತ್ರ. ಈ ಎರಡು ಸೂತ್ರಗಳನ್ನ ಕೊಡುವ ಮೂಲಕ ನರೇಂದ್ರ ಮೋದಿಯವರು ಚುನಾವಣೆಗೆ ಸಜ್ಜಾಗಿ ಅನ್ನುವಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಮತ್ತೊಂದು ಇಂಪಾರ್ಟೆಂಟ್ ಏನಂದರೆ, ರಾಷ್ಟ್ರೀಯ ಬಿಜೆಪಿ ಅಧ್ಯಕ್ಷ ಜಗತ್ ಪ್ರಕಾಶ್ ನಡ್ಡಾ ಅವರ ಅಧಿಕಾರಾವಧಿ ಮುಗಿದಿತ್ತು. ಅವರು ರಾಷ್ಟ್ರೀಯ ಅಧ್ಯಕ್ಷರಾಗಿ 3 ವರ್ಷ ಪೂರ್ಣ ಆಗಿತ್ತು. ಆದರೆ ಚುನಾವಣೆ ಕಣ್ಣೆದುರು ಇರುವ ಹಿನ್ನೆಲೆಯಲ್ಲಿ 2024ರ ಜೂನ್ ತಿಂಗಳವರೆಗೂ ಅವರ ಅವಧಿಯನ್ನು ವಿಸ್ತರಣೆ ಮಾಡಲಾಗಿದೆ. ಇದನ್ನು ಸ್ವತಃ ಅಮಿತ್ ಶಾ ಅವರು ಘೋಷಣೆಯನ್ನು ಮಾಡಿದ್ದಾರೆ. ಈ ಮೂಲಕ ಈ ಬಾರಿಯ ಚುನಾವಣೆಯನ್ನು ಜಗತ್ ಪ್ರಕಾಶ್ ನಡ್ಡಾ ಅವರ ಅಧ್ಯಕ್ಷತೆಯಲ್ಲೇ ಎದುರಿಸೋದು ಅನ್ನುವಂಥ ತೀರ್ಮಾನ ಆಗಿದೆ. ಇನ್ನು ಮುಂದಿನ 100 ದಿನಗಳ ಕಾಲ ವಿಶ್ರಾಂತಿ ಇಲ್ಲದೆ ಕೆಲಸವನ್ನು ಮಾಡಿ ಅನ್ನುವಂಥ ಸಂದೇಶವನ್ನು ಬಿಜೆಪಿ ಪದಾಧಿಕಾರಿಗಳಿಗೆ, ಬಿಜೆಪಿ ಕಾರ್ಯಕರ್ತರಿಗೆ ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರೆ. ಬಹುಶಃ ಅವರು ಕೊಟ್ಟಂಥ ಎರಡು ಸೂತ್ರ ಏನಿದೆ, 18 18 18 18 18 18 ಹಾಗೂ 370 370 370, ಇದು ವರ್ಕ್ ಆಗುತ್ತೆ ಅಂತ ಅನ್ಸುತ್ತಾ? ಲೋಕಸಭಾ ಚುನಾವಣೆ ಅನ್ನೋದೇ ಒಂದು ನಂಬರ್ ಗೇಮ್. ಲೋಕಸಭಾ ಚುನಾವಣೆ ಅನ್ನೋದೇ ಒಂದು ನಂಬರ್ ಗೇಮ್. ಆ ಮ್ಯಾಜಿಕ್ ನಂಬರ್ಗಾಗಿಯೇ ನಡೆಯೋ ಪೈಪೋಟಿ. ಹೀಗಿರುವಾಗ ಈ ಒಂದು ನಂಬರ್ ಟ್ಯಾಕ್ಟಿಕ್ ವರ್ಕ್ ಆಗುತ್ತೆ ಅಂತ ಅನ್ಸುತ್ತಾ ನಿಮಗೆ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.